ಸಿಟ್ಟು ಬಂದಾಗ ತುಂಬ ಮರ್ಯಾದೆ ಕೊಟ್ಟು ಮಾತಾಡೋದು ಯಾರು? ಹಾಂ, ಕುಮುದ, ನಿಮ್ಮಿಂದನೇ ಬಂದ್ಬಿಡ್ತೀನಿ.
ಹಾಂ ಅಣ್ಣ, ಸಿಟ್ಟು ಬಂದರು ಏನು ಬಂದರು ನಾನು ಜಾಸ್ತಿ ಮಾತಾಡೋದು, ನಾನೇ ಜಾಸ್ತಿ ಮಾತಾಡೋದು. ಈಗ ನೋಡ್ತಿದ್ದೀರಲ್ಲ, ಅವ್ರು ಹಂಗೆ ಸೈಲೆಂಟ್ ಇರ್ತಾರೆ.
ಹ್ಞೂ
ಒನ್ ಅವರ್ ಬೈದರು ಸುಮ್ಮನೆ ಕೂತ್ಬಿಟ್ಟು ಆಮೇಲೆ ಸರಿ ಬಿಡಮ್ಮ ಆಯಿತು ಅಂತಾರೆ.
ಹ್ಞೂ
ಹಂಗೆ ಜಾಸ್ತಿ ಮರ್ಯಾದೆ ಕೊಡೋದು ನಾನೇ, ಜಾಸ್ತಿ ಮರ್ಯಾದೆ ತೆಗೆಯೋದು ನಾನೇ ಅಣ್ಣ.
ತುಂಬ ಸೈಲೆಂಟಾಗಿರ್ತಾರಲ್ಲ, ಒಂದು ಸರಿ ಅವ್ರಿಗೇನಾದ್ರು ಸಿಟ್ಟು ಬಂದುಬಿಟ್ರೆ ತಡೆಯೋಕ್ಕೆ ಆಗಲ್ಲ, ಜ್ವಾಲಾಮುಖಿಗಳಿದ್ದಂಗೆ ಅವು.
ಹ್ಞೂ ನಾವು ಹಾಂ ಹೌದು ಅಣ್ಣ, ಅದನ್ನು ಒಂದ್ಸರಿ ನೋಡಿದ್ದೆ ಊರಲ್ಲಿ.
ಹ್ಞೂ ಹಾಂ
ಆದರೆ ಇಲ್ಲೂ ಒಂದೊಂದ್ಸರಿ ಜಾಸ್ತಿ ಇರಿಟೇಷನ್ ಮಾಡಿ ಕೋಪ ಮಾತೇ ಆಡಲ್ವಲ್ಲ ಅಣ್ಣ. ಈಗ ಎದುರುಗಡೆ ಇರೋರು ಮಾತಾಡ್ತಿದ್ರೆ ನಮಗೂ ಅಟ್ಲೀಸ್ಟ್ ಬೈದಿದ್ಕಾರು ಮರ್ಯಾದೆ ಇರುತ್ತೆ.
ಹ್ಞೂ ಹಾಂ, ಬೈದಿದ್ದಕ್ಕೆ ಮರ್ಯಾದೆ.
ಅವ್ರು ಮರ್ಯಾ ಮೈ ಬೈಯೋದಕ್ಕೂ ಮರ್ಯಾದೆ ಕೊಡಲ್ಲ ಅವರು.
ಹಾಂ ಹ್ಞೂ ಸರಿ. ಹಾಂ
ಹೌದಣ್ಣ, ಬೈಯೋದಕ್ಕೂ ಮರ್ಯಾದೆ ಕೊಡಲ್ಲ ಅವರು.
ಹ್ಞೂ
ಹಂಗಾಗಿ ಎಷ್ಟು ಬೈದು ಬೈದು ಒನ್ ಅವರ್ ಎರಡು ಅವರ್ ಬೈದು ಅರ್ಧ ದಿನ ಬೈಲಿ ಏನೂ ಮಾತಾಡಿರಲ್ಲ ಅವರು. ಹಂಗಾಗಿ ನಂಗೆ ಇನ್ನೂ ಕೋಪ ಜಾಸ್ತಿ ಆಗ್ತಾನೆ ಇರ್ತದೆ.
ಹಾಂ
ಅವಾಗ ಇನ್ನೂ ಜಾಸ್ತಿ ಮರ್ಯಾದೆ ಕೊಟ್ಟು ಬೈದ್ಬಿಟ್ಟು ಕೋಪ ಬರೋ ತನಕ ಬರ್ಸ್ಬಿಟ್ಟು ಬೇಕಾದ್ರೆ ರೂಮ್ ಒಳಗೆ ಹೋಗಿ ಬಾಗ್ಲಾಕೊಂಡ್ಬಿಡ್ತೀನಿ, ಆ ಥರ ಅಣ್ಣ.
ಹಾಂ ತಿಂಗಳಲ್ಲಿ ಈ ಥರ ಎಷ್ಟು ಸರಿ ಮರ್ಯಾದೆ ಕಳ್ಕೊತೀರಾ?
ಹಾಂ, ಒಂದೆರಡು ಸರಿ ಅಷ್ಟೇ ಅಣ್ಣ, ಜಾಸ್ತಿ ಏನು ಅವ್ರ ಮಾತಾಡಲ್ವಲ್ಲ, ಏನು ಮರ್ ಏನು ಕಳೆದ್ರೆ ಏನು ಪ್ರಯೋಜನ ಅಣ್ಣ.
ಹನ್ನೆರಡು ತಿಂಗಳಿಗೆ ಇಪ್ಪತ್ನಾಲ್ಕು ಸರಿ.
ಇನ್ನೂ ಸಿ ಕಡಿಮೆನೇ ಇರ್ಬೋದು ಅಣ್ಣ.
ಇನ್ನೂ ಹೊಸಿ ಕಮ್ಮಿನಾ?
ಹ್ಞೂ, ಯಾಕಂದರೆ ಜಾಸ್ತಿ ಅವ್ರ ಜೊತೆ ಜಗಳ ಮಾಡೋದೇ ವೇಸ್ಟ್ ಅಣ್ಣ, ಜಗಳಕ್ಕೆ ಮರ್ಯಾದೆ ಇರಲ್ಲ.
ಸರಿ ಬಿಡಿ. ಇದು ಹೆಂಗೆ ಬದುಕು ನಿಮ್ಮದು?
ಪಾಪ ಏನಕ್ಕೂ ಏನು ಮಾತಾಡೋದೇ ಇಲ್ವಲ್ಲ, ಇನ್ನೇನೆಲ್ಲ ಅದಕ್ಕೂ ಓಕೆ ಆಯ್ತು ಬಿಡಾಯ್ತು, ಎಷ್ಟು ಬೈದ್ರು ಇಷ್ಟೇ ನೀನು ಅನ್ಕೊಂಡು ಸುಮ್ಮನಾಗ್ಬಿಟ್ಟು ಆರಾಮಾಗಿರೋದಷ್ಟೇ. ಏನು ಕೋಪ ಮಾ ಜಗಳ ಮಾಡಿದ್ವಿ ಅಂತೇಳಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಅದೆಲ್ಲ ಇಲ್ಲ ಅಣ್ಣ.
ಹೇಳಿ ಲೋಕೇಶ್.
ಸರ್, ನಾನು ಅಷ್ಟು ಜೋರು ಏನು ಮಾಡೋಕ್ಕೆ ಹೋಗಲ್ಲ, ಮಾಡಿದ್ರಂತೂ ಸಿಕ್ಕಾಪಟ್ಟೆ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾವುದಕ್ಕೂ ಮುಂದೆ ಹೋಗಲ್ಲ ಜಗಳ ಮಾಡೋಕ್ಕೆ.
ಯಾವಾಗ ಯಾವಾಗದು?
ಮನೆ ಅಡುಗೆ ಮಾಡಿ ಅಡುಗೆ ಮಾಡಿಲ್ದೇ ಹೋದ ಟೈಮಲ್ಲಿ, ಮತ್ತು ಊಟ ಹೊಟ್ಟೆ ಹಸಿತಾ ಇದ್ದ ಟೈಮಲ್ಲಿ, ಆ ಮೂಮೆಂಟಲ್ಲಿ ಒಂದು ಸ್ವಲ್ಪ ಜಗಳ ಮಾಡಿಬಿಡ್ತೀನಿ ಜೋರು.
ಹ್ಞೂ ಹ್ಞೂ
ಸುಳ್ಳಣ್ಣ, ಸುಳ್ಳು ಸುಳ್ಳು ಸುಳ್ಳು, ಪಕ್ಕಾ ಸುಳ್ಳಣ್ಣ. ಹಂಡ್ರೆಡ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸುಳ್ಳು.
ಏ ಹೇಳಿ ಅದೇನು ಅಂತ.
ಇಲ್ಲ ಅಣ್ಣ, ಹೊಟ್ಟೆ ಹಸ್ವಾದ್ರೂ ಬಂದು ಅಡುಮ ಏನು ಮಾಡಿಲ್ಲ ಕಣಪ್ಪ ಅಡ್ಗೆನ ಅಂತ ಅಂದ್ರೆ ಆರಾಮಾಗಿ ಹೋಗಿ ಮಾಡ್ಕೊಂಡು ಏನ್ ಮಾಡ್ಲಿ ಅಂತ ಕೇಳಿ ಮಾಡಿ ನಂಗೂ ಕೊಟ್ಟು ತಿಂತಾರೆ ಅಣ್ಣ.
ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಮನೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪಟ್ ಅಂತ ಕಂಡುಹಿಡಿಯೋದು ಯಾರು?
ಅವರಿಗೆ ಫಸ್ಟ್ ಕಂಡು ಹಿಡಿಯೋದು.
ಹ್ಞೂ ಕುಮುದ ಹೇಳಿ ಹೆಂಗೆ?
ಅಣ್ಣ ಯಾವ ಅಂದರೆ ಎಲ್ಲ ಮ್ಯಾನೇಜ್ಮೆಂಟು ನಾನೇ ಮಾಡೋದ್ರಿಂದ ಏನೇ ಒಂದಾದ್ರೂ ಅದು ನನ್ನ ನಾನೇ ಇರ್ತೀನಲ್ವ ಎನಿ ಟೈಮು.
ಹ್ಞೂ ಹ್ಞೂ
ಹಂಗಾಗಿ ಏನೇ ಆದ್ರೂ ಫಸ್ಟ್ ನನಗೆ ಗೊತ್ತಾಗೋದು, ನಾನೇ ಅದನ್ನು ಅವ್ರಿಗೆ ಮಕ್ಳ ವಿಚಾರ ಆಗ್ಬೋದು, ಇಲ್ಲ ಬೇರೆ ಒಂದಾಗ್ಬೋದು, ಯಾವುದೇ ವಿಚಾರ ಆದ್ರೂ ಮನೆ ಅಂದರೆ ಅವ್ರು ಇರಲ್ವಲ್ಲ ಬೆಳಗಿಂದ ನೈಟ್ವರೆಗೂ, ನಾನೇ ಇರೋದ್ರಿಂದ ಏನಾದ್ರೂ ಏನು ಹೋದ್ರೂ ಪಿನ್ ಟು ಪಿನ್ ನನಗೆ ಗೊತ್ತಿರುತ್ತೆ, ನಾನೇ ಅವ್ರಿಗೆ ಹೇಳ್ತೀನಿ ಅದನ್ನು.
ಹ್ಞೂ ಹ್ಞೂ ಅವ್ರು ಯಾವ ಚೇಂಜಸ್ ಆದರೂ ಏನೂ ಗೊತ್ತಿರಲ್ಲ.
ಏನು ಗೊತ್ತಿರಲ್ಲ, ಯಾವ ಚೇಂಜಸ್ ಈ ಮನೇಲಿ ಒಂದಷ್ಟು ಕಳ್ತನ ಆಗಿದ್ರು ಅವ್ರಿಗೆ ಗೊತ್ತಾಗಲ್ಲ.
ಹಾಂ
ಬರ್ತಾರೆ ಆರಾಮಾಗಿ, ಊಟ ಇದ್ರೆ ಊಟ ಮಾಡ್ತಾರೆ, ಇಲ್ಲಾಂದ್ರೆ ಮಾಡ್ಕೊಂಡು ಊಟ ಮಾಡ್ತಾರೆ, ಮಾಡ್ಬಿಟ್ಟು ಮಲ್ಕೋತಾರೆ.
ಹಾಂ ನೀವೇನಂತೀರಿ ಇದಕ್ಕೆ?
ನಾನು ಅಂದರೆ ಕೆಲ್ಸಕ್ಕೆ ಹೋದರೆ ಬರೋದೇ ಒಂಬತ್ತು ಹತ್ತು ಗಂಟೆ ಆಗುತ್ತೆ.
ಹ್ಞೂ
ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದರೆ ರಾತ್ರಿ ಹತ್ತು ಗಂಟೆಯೇ.
ಹ್ಞೂ.
ಅದರಿಂದ ಎಲ್ಲ ಅವ್ರು ಅವ್ರಿಗೆ ಗೊತ್ತಿರುತ್ತೆ.
ನಮ್ಮ ಸುವರ್ಣ ಗೃಹಮಂತ್ರಿ.